Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ತುಂಬ ಜನ ನನಗೆ ಕೇಳ್ತಾ ಇದ್ರಿ, ಲೈಕ್ ಫೇಸ್ ವಾಶ್ ಯಾವ್ದು ಯೂಸ್ ಮಾಡಬೇಕು, ಯಾವ ಫೇಸ್ ವಾಶ್ ಚೆನ್ನಾಗಿರುತ್ತೆ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡಿದ್ರಿ. ಸೊ ನಾನು ಪರ್ಟಿಕ್ಯುಲರ್ ಆಗಿ ಇದೇ ಯೂಸ್ ಮಾಡಿ ಅಂತ ರೆಕಮೆಂಡ್ ಮಾಡೋಕ್ಕಾಗಲ್ಲ, because ಒಬ್ಬೊಬ್ರು ಸ್ಕಿನ್ ಟೈಪ್ ಒಂದೊಂದು ಥರ ಇರುತ್ತೆ. ಸೊ ಒಬ್ಬೊಬ್ರಿಗೆ ಒಂದೊಂದು ಥರ ಸೂಟ್ ಆಗುತ್ತೆ. ಇದೇ ಪರ್ಟಿಕ್ಯುಲರ್ ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ನನಗೇನೆ ಎಲ್ಲ ಫೇಸ್ ವಾಶ್ಗಳು ಸೂಟ್ ಆಗೋದಿಲ್ಲ, ಪಿಂಪಲ್ಸ್ ಎಲ್ಲ ಆಗಿಬಿಡುತ್ತೆ. ಕೆಲವೊಂದು ಸೂಟ್ ಆಗುತ್ತೆ, ಲೈಕ್ ಲ್ಯಾಕ್ಮೆ ಅಥವಾ ಬಯೋಟಿಕ್ ಆಗಿರ್ಬೋದು. ಸೊ ಇವೆಲ್ಲ ನನಗೆ ಸೂಟ್ ಆಗುತ್ತೆ. ಬಟ್ ನಾನು ಈಗ ಪ್ರೆಸೆಂಟಾಗಿ ಒಂದು ಫ್ಯೂ ಮಂತ್ಸಿಂದ ಎಲ್ಲ ಫೇಸ್ ವಾಶ್ಗಳನ್ನು ಬಿಟ್ಬಿಟ್ಟಿದ್ದೀನಿ. ಬಟ್ ಓನ್ಲಿ ಒನ್ ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ದೀನಿ. ಇದರಿಂದ ನನ್ನ ಸ್ಕಿನ್ನ ತುಂಬಾ ಚೆನ್ನಾಗಾಗಿದೆ. ಲೈಕ್ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗ್ತಾಯಿದೆ ಆಟೋಮೆಟಿಕ್ಕಾಗಿ. ಆ್ಯಂಡ್ ಸ್ವಲ್ಪ ಈ ಪೋರ್ಸ್ ಇದೆ ಅಲ್ವಾ, ಸೊ ಈ ಪೋರ್ಸ್ ಕೂಡ ನನಗೆ ಮಿನಿಮೈಸ್ ಆಗೋಕ್ಕೆ ಯೂಸ್ ಆಗ್ತಾಯಿದೆ. ಸ್ಕಿನ್ ಮೇಲೆ ಯಾವುದೇ ಥರದ ಎಕ್ಸ್ಟ್ರಾ ಪಿಂಪಲ್ಸ್ ಆಗಿರ್ಬೋದು, ಕೆಲವೊಂದು ಸರಿ ನನಗೆ ಬೇರೆ ಫೇಸ್ ವಾಶ್ ಯೂಸ್ ಮಾಡಿಬಿಟ್ರೆ ಇಚಿಂಗ್ ಆಗೋ ಥರ ಅಥವಾ ಏನಾದರೂ ಪಿಂಪಲ್ ಆಗಿ ರ್ಯಾಷಸ್ ಆಗೋ ಥರನೂ ಆಗ್ತಿತ್ತು. ಸೊ ನಾನು ಇದನ್ನು ಯೂಸ್ ಮಾಡಿದ್ಮೇಲೆ ಕಂಪ್ಲೀಟಾಗಿ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಹಾಗಾದರೆ ಏನಂತ ತೋರಿಸ್ತೀನಿ. ಸೊ ಇದಾಗಿತ್ತು ರೆಡ್ ಮಸೂರ್ ದಾಲ್. ಸೊ ಇದು ಕೆಂಪು ಬೇಳೆ ಅಂತಲೂ ನಾವು ಯೂಶ್ವಲಿ ಕರಿತೀವಿ. ಸೊ ಇದು ಸ್ಕಿನ್ಗೆ ತುಂಬಾ ಒಳ್ಳೆಯದು. ಇದ್ರ ಬೆನಿಫಿಟ್ಸ್ ಎಲ್ಲನೂ ನಾನು ಹೇಳ್ತೀನಿ ಆ್ಯಂಡ್ ಸ್ಕ್ರೀನ್ ಮೇಲೆ ಕೂಡ ಆ್ಯಡ್ ಮಾಡಿರ್ತೀನಿ. ಇದನ್ನು ಓವರ್ ನೈಟ್ ನೆನೆಸಿಟ್ಬಿಟ್ಟು ಆಮೇಲೆ ಡ್ರೈ ಮಾಡಿಬಿಟ್ಟು ಈ ಥರ ಪೌಡರ್ ಮಾಡ್ಕೊಳ್ಳಿ. 4-5 ಟೈಮ್ಸ್ ಮಿಕ್ಸಿ ಆಡಿಸ್ತಾನೆ ಇರಬೇಕು, ಅಂದರೆ ತುಂಬ ಸಾಫ್ಟ್ ಪೌಡ್ರ್ ಆಗೋ ಥರ ಮಿಕ್ಸಿ ಮಾಡ್ಕೊಳ್ಳಿ. If in case 1 kg available ಇದ್ದರೆ ನಿಮ್ಮ ಹತ್ರ, ನೀವು ಗಿರಣಿಗೆ ಹಾಕ್ಕೊಂಡ್ರೆ ತುಂಬ ಸಾಫ್ಟ್ ಪೌಡ್ರ್ ಆಗುತ್ತೆ. ಸೊ ಈ ಥರ ಪೌಡ್ರ್ ಮಾಡ್ಕೊಂಡಾದಮೇಲೆ ಇದನ್ನು ಒಂದು ಬೌಲಿಗೆ ಒಂದು ಹಾಫ್ ಸ್ಪೂನ್ ಅಷ್ಟೇ ತೊಗೊಳ್ಳಿ ಸಾಕು. ಬರೀ ಫೇಸಿಗಾದರೆ ಹಾಫ್ ಸ್ಪೂನ್ ಸಾಕಾಗುತ್ತೆ. ಇದರಲ್ಲಿ ಒಂದು ಸ್ವಲ್ಪ ವಾಟರ್ ಆ್ಯಡ್ ಮಾಡಿಬಿಟ್ಟು ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಳಿ. ಮಿಕ್ಕಿದ್ದನ್ನು ಎತ್ತಿಟ್ಕೊಳ್ಳಿ. ಸೊ ಅದನ್ನು ಮತ್ತೆ ಮತ್ತೆ ಯೂಸ್ ಮಾಡ್ಕೋಬೋದು. ಸೊ ನೀವು ಜಾಸ್ತಿ ಪ್ರಿಪೇರ್ ಮಾಡಿಕೊಂಡ್ರೆ, ಲೈಕ್ 1 kg ಅಷ್ಟು ಪ್ರಿಪೇರ್ ಮಾಡಿಕೊಂಡ್ರೆ ನಿಮಗೆ ಆಲ್ಮೋಸ್ಟು 6 ಮಂತ್ಸ್ ಆರ್ 7 ಮಂತ್ಸ್ವರೆಗೂ ಬರುತ್ತೆ. ಇದು ಫೇಸ್ಗಷ್ಟೇ ಅಲ್ಲ, ಬಾಡಿಗೂ ಕೂಡ ಯೂಸ್ ಮಾಡ್ಬೋದು. ಇದು ರಫ್ ಆಗಿರಲ್ಲ, ಸ್ಕಿನ್ಗೆ ತುಂಬಾ ಸಾಫ್ಟಾಗಿರುತ್ತೆ ಆ್ಯಂಡ್ ಸ್ಕಿನ್ನನ್ನು ತುಂಬ ಸಾಫ್ಟ್ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಇರೋದ್ರಿಂದ ನಮಗೆ ಈವೆನ್ ಟೋನ್ ಮಾಡೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಹಾಗೆಯೇ ಇದರಲ್ಲಿ ತುಂಬ ಬೆನಿಫಿಟ್ಸ್ ಫ್ಯಾಕ್ಟ್ಸ್ ಇದೆ. ಸೊ ಇದು ಆ್ಯಕ್ನೆನ ಪ್ರಿವೆಂಟ್ ಮಾಡುತ್ತೆ, ಹಾಗೆಯೇ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ. ಇದು ಮಿಲ್ಕ್ ಜೊತೆ ಕೂಡ ಮಿಕ್ಸ್ ಮಾಡ್ಕೊಂಡು ಯೂಸ್
ನೋಡಿದ್ರಲ್ವ ಗೈಸ್, ಇದೇ ಪೌಡರ್ ನಾನು ಯೂಸ್ ಮಾಡ್ತಿರೋದು.
ಲೈಕ್ 1 kg ಅಷ್ಟು ನಾವು ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ನಮ್ಗೆ ಆಲ್ಮೋಸ್ಟ್ 6 ಮಂತ್ಸ್ವರೆಗೂ ಆರಾಮಾಗಿ ಬರುತ್ತೆ. ಇದನ್ನು ಬಾಡಿ ವಾಶ್ ಥರ ಕೂಡ ಯೂಸ್ ಮಾಡ್ಬೋದು, ಬಾಡಿ ಸ್ಕ್ರಬ್ ಥರ ಕೂಡ ಯೂಸ್ ಮಾಡ್ಬೋದು, ಆ್ಯಂಡ್ ಸ್ಕಿನ್ಗೂ ಫೇಸ್ಗೂ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಚಿಕ್ಕ ಮಕ್ಳಿಗೂ ಯೂಸ್ ಮಾಡಿದ್ರೂ ಏನೂ ಪ್ರಾಬ್ಲಮ್ ಬರೋಲ್ಲ. ಇದು ಯಾವ ಏಜ್ ಲಿಮಿಟ್ ಅಂತ ಇಲ್ಲ, ಯಾರಾದರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಈ ರೆಡ್ ದಾಲ್ ಬೆನಿಫಿಟ್ಸ್ ಎಲ್ಲ ಕೂಡ ನಾನು ಸೈಡಲ್ಲಿ ಆ್ಯಡ್ ಮಾಡಿದ್ದೆ, ಎಲ್ಲನೂ ಚೆಕ್ಔಟ್ ಮಾಡಿ. ಈ ರೆಡ್ ದಾಲಿಂದ ನಮಗೆ ಸ್ಕಿನ್ಗೆ ಯಾವುದೇ ಥರದ ರ್ಯಾಷಸ್ ಆಗಿರ್ಬೋದು ಅಥವಾ ಪಿಂಪಲ್ಸ್ ಹುಟ್ಟೋದಾಗಿರ್ಬೋದು, ಇದೆಲ್ಲ ಆಗೋದಿಲ್ಲ. ಇನ್ನು ಬ್ರೈಟ್ ಕೂಡ ಆಗುತ್ತೆ. ಆ್ಯಂಡ್ ನಮ್ಮ ಸ್ಕಿನ್ನಲ್ಲಿರುವ ಪಿಂಪಲ್ಸ್ ಆಗಿರ್ಬೋದು, ಡ್ರೈನೆಸ್ ಕೂಡ ಕಡಿಮೆ ಆಗುತ್ತೆ. ಆ್ಯಂಡ್ ನಮಗೆ ಡೆಡ್ ಸ್ಕಿನ್ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗಿ ಸ್ಕಿನ್ ತುಂಬ ಗ್ಲೋಯಿಂಗ್ ಆಗುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡ್ಬೋದು. ಮನೇಲಿ ಇದನ್ನು ಯೂಸ್ ಮಾಡಿಬಿಟ್ಟು ಹೇಗಿದೆ, ನಿಮಗೆ ರಿಸಲ್ಟ್ ಹೇಗೆ ಬಂತು ಅನ್ನೋದನ್ನು ಕಾಮೆಂಟಲ್ಲಿ ತಪ್ಪದೇ ಹೇಳಿ. ಆ್ಯಂಡ್ ನಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ ಗೈಸ್, ಅದು ಕೂಡ ಪ್ಲೀಸ್ ಚೆಕ್ಔಟ್ ಮಾಡಿ ಆ್ಯಂಡ್ ಫಾಲೋ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಕಮೆಂಟ್ ಮಾಡಿ ಹೇಗಿದೆ ವಿಡಿಯೋ ಅಂತ ಹೇಳಿಬಿಟ್ಟು. ನಿಮ್ಮ ಕಮೆಂಟ್ಸ್ ನನಗೆ ತುಂಬ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಆಲ್ಸೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ತೋರಿಸಿರೋ ಪ್ರತಿಯೊಂದು ವಿಡಿಯೋದಲ್ಲಿ ಏನಾದರೂ ಒಂದು ಪ್ರಾಬ್ಲಮನ್ನು ನಾನು ಹೇಳಿರ್ತೀನಿ, ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಸೊ ಅದೇ ಥರ ಯಾರಾದರೂ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ರೆ ಅವ್ರಿಗೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ, ಅವ್ರಿಗೂ ಟ್ರೈ ಮಾಡೋಕ್ಕೆ ಹೇಳಿ, ಖಂಡಿತ ವರ್ಕೌಟ್ ಆಗುತ್ತೆ. ಸೊ ಇಷ್ಟನ್ನು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮತ್ತೆ ಒಳ್ಳೆ ವಿಷಯದ ಸಿಗ್ತೀನಿ. Until then, bye.